ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿ ಅಡುಗೆ ಮನೆಯಿಂದ. ಇವತ್ತಿನ ಒಂದು ಅಡುಗೆ ಉತ್ತರ ಕರ್ನಾಟಕದ ಅಡುಗೆಯನ್ನು ತಂದೇನಿ. ಮತ್ತು ನಾನು ನಿನ್ನೆ ನನ್ನ ಮಕ್ಕಳ ಬರ್ತ್ಡೇ ಇದ್ದಿದ್ದಕ್ಕೆ ಶಾರ್ಟ್ ವಿಡಿಯೋನು ಹಾಕಿದ್ನಿ. ನನ್ನ ಮಗ ದೊಡ್ಡ ಮಗ ಬಸನಗೌಡ, ಸಣ್ಣ ಮಗ ಪ್ರಕಾಶ್ ಗೌಡ, ಅವರಿಬ್ಬರದು ಒಂದೇ ದಿನ ಹುಟ್ಟುಹಬ್ಬ ಐತಿ. ದೊಡ್ಡವನು ಎರಡನೇ ವರ್ಷದ ಬರ್ತ್ಡೇ ದಿವಸ ಸಣ್ಣ ಮಗ ಹುಟ್ಟಿದಾನು. ಇದೊಂದು ನನಗೆ ದೇವರು ಕೊಟ್ಟ ವರವೂ ಹೌದು ಮತ್ತು ಮಿರಾಕಲು ಹೌದು. ಈ ರೀತಿಯಾಗಿ ಅವರಿಬ್ಬರದು ಪ್ರತಿ ವರ್ಷ ನಾವು ಒಂದೇ ದಿನ ಹುಟ್ಟುಹಬ್ಬ ಮಾಡ್ತೇವಿ. ಅವರಿಬ್ಬರು ಹುಟ್ಟುಹಬ್ಬ ಮಾಡೋಕೆ ಏನೋ ಸಂತೋಷ ಸಡಗರ ನಮಗೆ. ಅಂದರೆ ಇಬ್ಬರದು ಒಂದೇ ದಿನ ಐತೆ ಅನ್ನೋದು ಭಾಳ ವಿಶೇಷವಾಗಿದ್ದು. ಈ ರೀತಿ ಬರ್ತ್ಡೇ ನಮ್ಮ ತಂಗಿ ಮನೆಯಲ್ಲೇ ನಾನು ನಿನ್ನೆ ಬೆಳಗಾವಿಗೆ ಹೋಗಿ ಅಲ್ಲೇ ಆಚರಿಸ್ಕೊಂಡು ಬಂದು ಇದು ಅವಳ ಮನೆಯಲ್ಲಿ ಸೆಲೆಬ್ರೇಷನ್ ಮಾಡಿದ್ದು ಬರ್ತ್ಡೇದು. ಎಲ್ಲರೂ ವಿಶ್ ಮಾಡಿದ ಅವರಿಗೆ ತುಂಬ ಧನ್ಯವಾದಗಳು. ಇವತ್ತಿನ ಉತ್ತರ ಕರ್ನಾಟಕದ ಇವತ್ತಿನ ಅಡುಗೆ ಇದು ನಾನು ಒಂದು ಊಟದ ವಿಡಿಯೋ ತೊಗೊಂಬಂದೇನು. ಮಜ್ಜಿಗೆ ಆಮ್ರ ಬದ್ನಿಕಾಯಿ ಬರ್ತಾ ಮತ್ತು ಅವರಿಕಾಯಿ ಸೀಸನ್ ಆಗಿರೋದ್ರಿಂದ ಇದ್ರ ಈಗ ಅವರಿಕಾಯಿ ಸೀಸನ್ ಒಳಗೆ ಭಾಳ ಥರ ಬರ್ತಾವು. ಇದೊಂಥರ ಅವರಿಕಾಯಿ. ಅದಕ್ಕೆ ಈ ಅವರಿಕಾಯಿ ಪಲ್ಯ ಹೆಂಗೆ ಮಾಡೋದು ಅನ್ನೋದು ನಾನು ನಿಮಗೆ ತೋರಿಸ್ತೇನೆ. ಇದನ್ನು ಹುರಿದು ಮಾಡ್ಬೋದು ಮತ್ತು ಕುದಿಸಿ ಮಾಡ್ಬೋದು. ತೊಳೆದ ಕಾಸವನ್ನು ಮುರಿದ ಕುದಿಯಾಕಿಡ್ಬೇಕು. ಕುದ್ದಿಂದ ಅದಕ್ಕೆ ಒಗ್ಗರಣೆಗೆ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉಳ್ಳಾಗಡ್ಡಿ, ಸಾಸ್ವೆ, ಜೀರಿಗೆ ಹಾಕಿ ಒಂದು ಸ್ವಲ್ಪ ಹಸಿ ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅವನು ಕುಸಿ ಅವರಿಕಾಯಿ ಇರ್ತೈತಲ್ಲ ಅವನ್ನ ಹಾಕಿ ಒಂದು ಸ್ವಲ್ಪ ಬೇಯಿಸಬೇಕು. ಇದೇ ಪ್ರೊಸೀಜರನ್ನು ಹುರಿದು ಮಾಡ್ಬೋದು ಇವನ್ನ. ಇವು ಒಂದು ಸ್ವಲ್ಪ ಬಲ್ತದ್ದು ಇದ್ದು ಅನ್ನೋಣ ನಾನು ಕುದಿಸಿ ಮಾಡಿದ್ನಿ. ಈ ರೀತಿ ಅವರಿಕಾಯಿ ಪಲ್ಯ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಮತ್ತು ಮಜ್ಜಿಗೆ ಆಮ್ರ ಮತ್ತು ಈಗ ಒಂದು ಸ್ವಲ್ಪ ಚಳಿ ಚಳಿ ಐತೆ ಅನ್ನೋ ಸಂಬಂಧ ಮಜ್ಜಿಗೆ ಆಮ್ರಾನು ಮಾಡಿದ್ನಿ. ಮಜ್ಜಿಗೆ ಆಮ್ರಕ್ಕೆ ಮಜ್ಜಿಗೆ ಮತ್ತು ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಪೇಸ್ಟ್ ಅದನ್ನೊಂದು ಸ್ವಲ್ಪ ಹಾಕ್ಕೊಂಡು ಕಾಸ ಅದನ್ನು ಕೈ ಬಿಡೋದ್ಲೆ ತಿರುವಿರ ಮಜ್ಜಿಗೆ ಆಮ್ರ ರೆಡಿ ಆಯಿತು. ಈ ಥರದ ಡೀಟೇಲ್ ವಿಡಿಯೋ ನಾನು ಶಾರ್ಟ್ ಒಳಗೆ ಹಾಕಿದೆನು. ಅದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಹಾಕಿ ಮಾಡಿದ್ನಿ. ಇದನ್ನು ಒಗ್ಗರಣೆ ಹಾಕೋದ್ಲೇ ಮಾಡಿದನು. ಅದು ನಿಮ್ಗೆ ಯಾರು ಡೀಟೇಲ್ ವಿಡಿಯೋ ಬೇಕನ್ನೋರು ಶಾರ್ಟ್ ವಿಡಿಯೋದೊಳಗೆ ಐತಿ, ತೆಗೆದು ನೋಡ್ರಿ. ಅದ್ರೊಳಗೆಲ್ಲ ಡೀಟೇಲ್ ವಿಡಿಯೋ ಐತಿ. ಮತ್ತು ಬದ್ನಿಕಾಯಿ ಬರ್ತಕ್ಕ ನಾನು ಬದ್ನಿಕಾಯಿ ಒಂದು ದೊಡ್ಡ ಸೈಜ್ ಇತ್ತಿದ್ದು, ಸಣ್ಣ ಸೈಜ್ ಇದ್ದಿದ್ದನ್ನು ಮಾಡ್ರೂ ನಡಿತೈತಿ, ಅದಕ್ಕೇನು ಪರವಾಗಿಲ್ಲ, ಅವು ಅದು ಟೇಸ್ಟ್ ಆಗ್ತೈತಿ. ಇದು ದೊಡ್ಡದೈತೆ ನಾನು ಚಲೋ ಆಗಿತ್ತು. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಗ್ಯಾಸ್ ಮೇಲೆ ಸುಡಬೇಕು ಅವನ್ನ. ಬೆಂಕಿ ಕಿಚ್ಚು ಸಹಾಯದಿಂದನೂ ಸುಡ್ಬೋದು. ಅದನ್ನು ಹಿಂಗೆ ಸುಟ್ಟು ರೆಡಿ ಮಾಡಿ ಇಟ್ಕೊಂಡು ಕಾಸ ಅದಕ್ಕೊಂದು ಸ್ವಲ್ಪ ಸಣ್ಣಗೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಒಂದು ಸ್ವಲ್ಪ ಜೀರಿಗೆ ಅವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಿ. ಇದನ್ನು ಸುಟ್ಟಿದ್ದರಿಂದ ಒಂದು ಸ್ವಲ್ಪ ಆರಿದಿಂದ ಈ ರೀತಿ ಸಪ್ಪಿ ತೆಗಿಬೇಕು. ಸಪ್ಪಿ ತೆಗೆದ ಕಾಸ ಖಾರು ಕಲ್ಲೊಳಗೆ ಈಗ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಅಲ್ಲ, ಜೀರಿಗೆ, ಕೊತ್ತಂಬರಿ ಈ ರೀತಿ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಅದನ್ನು ಒಂದು ಸ್ವಲ್ಪ ಅವಡ ಜಬಡ ಆದರೂ ನಡಿತೈತಿ. ಒಬ್ಬೊಬ್ಬರು ಮಿಕ್ಸಿಯಾಗ ಮಾಡ್ತಾರು, ಅದೇನು ಮಿಕ್ಸಿಯಾಗ ನಾವು ಯಾವಾಗೂ ಮಾಡಿರೋದಿಲ್ಲ, ಖಾರು ಕಲ್ಲಾಗ ಮಾಡಿರ್ತೇವೆ. ಈ ರೀತಿನ ಮಾಡಿದ್ರೆ ಇದು ಟೇಸ್ಟ್ ಆಗ್ತೈತಿ. ಅದನ್ನು ಮೊದಲು ಎಲ್ಲ ಜಜ್ಕೊಂಡು ಕಾಸ ಆಮೇಲೆ ಬದ್ನಿಕಾಯಿ ಏನು ಸಪ್ಪಿ ತೆಗೆದಿರ್ತವಲ್ಲ ಇದನ್ನು ಹಾಕಿ ಕಾಸ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಹಾಕಿ ಅದನ್ನೆಲ್ಲ ಅದು ಮಿಕ್ಸ್ ಖಾರದ ಪೇಸ್ಟ್ ಇರ್ತೈತಲ್ಲ ಅದು ಇದು ಮಿಕ್ಸ್ ಆಗೋ ಮಟ್ಟ ಅದನ್ನು ಕಲ್ಲೊಳಗೆ ಕುಟ್ಟಬೇಕು. ಕುಟ್ಟಿದ್ದರಿಂದ ಇದಕ್ಕೆ ಒಂದು ಸ್ವಲ್ಪ ಅದನ್ನು ಕೈಲೇನ ಸ್ಮ್ಯಾಶ್ ಮಾಡಿದಂಗೆ ಮಾಡಬೇಕು. ಆಮೇಲೆ ಹೆಂಚಿದ್ದು ಸಣ್ಣಗೆ ಹೆಂಚಿದ್ದು ಉಳ್ಳಾಗಡ್ಡಿ ಇರ್ತಾವಲ್ಲ, ಉಳ್ಳಾಗಡ್ಡಿ, ಅರಿಶಿನ, ಆಮೇಲೆ ಹಿಂಗ ಒಂದು ಸ್ವಲ್ಪ ಹಸಿ ಗಾಂಧೆಣ್ಣೆ ಇದನ್ನೆಲ್ಲ ಹಾಕಿ ಕಲಿಸಿ ಹಿಂಗೆ ರೆಡಿ ಮಾಡಿ ಇಟ್ಕೋಬೇಕು ನೋಡ್ರಿ. ಮಾಡಿದ್ರೆ ಇದು ಬದ್ನಿಕಾಯಿ ಬರ್ತಾ ರೆಡಿ ಆಯಿತು. ಮತ್ತು ಇದನ್ನು ಬೇಕಾದವರು ಒಬ್ಬೊಬ್ಬರು ಒಣ ಖಾರನೂ ಹಾಕಿ ಮಾಡ್ತಾರೆ. ಮತ್ತು ನಾನು ಇದು ಬದ್ನಿಕಾಯಿ ಬರ್ತದ ಜೋಡಿ, ಆಮೇಲೆ ಅವ್ರಿಕಾಯಿ ಪಲ್ಯ ಜೋಡಿ ರೊಟ್ಟಿನ ಚಲೋ ಹತ್ತೈತಿ. ಈ ರೀತಿ ರೊಟ್ಟಿ, ಬದ್ನಿಕಾಯಿ ಬರ್ತಾ ಮತ್ತು ಮಜ್ಜಿಗೆ ಆಮ್ರ, ಅವ್ರಿಕಾಯಿ ಪಲ್ಯ ಒಂದು ಸ್ವಲ್ಪ ಬೆಣ್ಣೆ ಜೋಡಿ ತಿಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಅವ್ರಿಕಾಯಿ ಪಲ್ಯನೂ ಅನ್ಬೋದು ಮತ್ತು ಎಲ್ಲರೂ ನಾರ್ಮಲಾಗಿ ಮಾಡ್ಕೊಳ್ಬೋದು. ಈ ರೀತಿ ನೀವು ಎಲ್ಲರೂ ಮಾಡ್ಕೊಂಡು ನೋಡ್ರಿ, ನಿಮಗೆಲ್ಲರಿಗೂ ಟೇಸ್ಟ್ ಆಗ್ತೈತಿ ಮತ್ತು ರುಚಿನೂ ಅನಿಸ್ತೈತಿ. ಈ ಚಳಿಗಾಲದೊಳಗೆ ಅವ್ರಿಕಾಯಿ ಸೀಸನ್ನು ಅನ್ಬೋದು. ಮತ್ತು ಈ ಚಳಿಗಾಲದೊಳಗೆ ಅವ್ರಿಕಾಯಿ ಭಾಳ ಥರ ಬರ್ತಾವು. ಎಲ್ಲ ಥರ ಸೀಸನ್ ಒಳಗೆ ಎಲ್ಲ ಥರ ಕಾಯಿಪಲ್ಯ ಪ ತಿನ್ನೋದು ಭಾಳ ಚಲೋ. ಈಗ ಅವ್ರಿಕಾಯಿ ಬತ್ ಭಾಳ ಥರ ಬರ್ತಾವೆ, ಅವನ್ನೆಲ್ಲರೂ ಈಗ ತೊಗೊಂಡು ಈ ರೀತಿ ಪಲ್ಯಗಳು ಮಾಡ್ಕೊಂಡು ತಿಂದು ನೋಡ್ರಿ. ನಿಮ್ಮ ಕಡೆ ಯಾವ ಥರ ಅವ್ರಿಕಾಯಿ ಇರ್ತಾವೆ, ನೀವು ಹೆಂಗೆ ಪಲ್ಯ ಮಾಡ್ತೀರಿ ಅನ್ನೋದು ನನಗೊಂದು ಸ್ವಲ್ಪ ಮೆಸೇಜ್ ಮೂಲಕ ಹೇಳ್ರಿ. ನನ್ನೆಲ್ಲ ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತ್ತೈತೆ ಅಂತ ತಿಳ್ಕೊಂಡು ನಾನು. ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮಾಡತ್ತೀರಿ. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.